ಸ್ನೇಹಿತರ ಸಮ್ಮಿಲನಕ್ಕೆ ಸಾಕ್ಷಿಯಾದ ಡಾಕ್ಟರ್ ಮುರಳಿ ಬಿ ಹುಟ್ಟುಹಬ್ಬ ಆಚರಣೆ. ನಿಷ್ಕಲ್ಮಶ ಮನಸ್ಸಿನ ವ್ಯಕ್ತಿತ್ವ, ಸದಾ ಬಡವರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಭರವಸೆಯ ಯುವ ನಾಯಕ, ಮಾನವೀಯ ಮೌಲ್ಯಗಳ ಪರ ಸದಾ ನಿಲ್ಲುವ ಸರಳತೆಯ ಯುವಚೇತನ, ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಸ್ನೇಹಜೀವಿ, ಯುವಕರ ಕಣ್ಮಣಿ, ವಿದ್ಯಾರ್ಥಿ ಮಿತ್ರ, ಬಡವರ ಬಂಧು, ಸಮಾಜ ಸೇವಕ, ಯುವ ನಾಯಕ, ಕೊರೋನಾ ಸಮಯದಲ್ಲಿ ಕೊರೋನಾ ವಾರಿಯರ್ ಆಗಿ ಸೇವೆ ಸಲ್ಲಿಸಿದ ನಾಯಕ, ಸದಾ ಒಂದಿಲ್ಲ ಒಂದು ಸೇವೆಯಲ್ಲಿ ತೊಡಗಿರುವ ಜನಸೇವಕರು ಆದ ಡಾಕ್ಟರ್ ಮುರಳಿ ಬಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜನಪರ ಕೆಲಸಗಳು ಸದಾಕಾಲ ಹೀಗೆ ಮುಂದುವರಿಯಲಿ ಎಂದು ಹಾರೈಸುತ್ತೇವೆ. ಯುವ ನಾಯಕ, ಜನನಾಯಕ, ವಿದ್ಯಾರ್ಥಿಗಳ ಮಿತ್ರ, ಬಿಜೆಪಿ ಮುಖಂಡರು ಆದ ಡಾಕ್ಟರ್ ಮುರಳಿ ಬಿ ಅವರು ಇಂದು ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಇದೇ ವೇಳೆ ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು ಹಾಗೂ ಸುಜಾತಾ ಮುನಿರಾಜು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಡಾಕ್ಟರ್ ಮುರಳಿ ಅವರಿಗೆ ಇವತ್ತು 45ನೇ ವರ್ಷದ ಹುಟ್ಟುಹಬ್ಬ. ಅವ್ರ ತಂದೆಯವರು ಬಂದಿದ್ದಾರೆ, ಅವ್ರ ಶ್ರೀಮತಿಯವರು, ಅವ್ರ ಮುದ್ದಾದ ಮಕ್ಕಳು ಎಲ್ಲರೂ ಸೇರಿ ಈ ಬಡಾವಣೆಯ ಹಿತೈಷಿಗಳು, ಸ್ನೇಹಿತರು, ಆತ್ಮೀಯರು ಎಲ್ಲರೂ ಬಂದು ವಾಯುವಿಹಾರ ಸಂಘ ನಮ್ಮ ಅಧ್ಯಕ್ಷ ಅಂತ ಗೋವಿಂದ ಅವರು, ಆನಂದ್ ರೆಡ್ಡಿ ಅವರು, BM Narayan ಅವರು, ನಮ್ಮ ದಯಾನಂದರವರು, ಶೇಷಾದ್ರಿ ಲೇಔಟ್ನ ಎಲ್ಲ ನಾಗರಿಕರು, ತಾಯಂದಿರು, ಭೈರವೇಶ್ವರ ನಗರದವರು, PTS ಲೇಔಟ್ನವರು, PH Raju ಅವರು, ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಬಡಾವಣೆಯ ನಾಗರಿಕರು, ಹಿತೈಷಿಗಳು ಬಂದು ಶುಭ ಹಾರೈಸಿದ್ದಾರೆ. ನಾವೆಲ್ಲ ಹುಟ್ಟಿದ್ದೀವಿ, ಇಲ್ಲಿ ಬಂದು ಜೀವನ ಕಟ್ಕೊಂಡು ಬದುಕ್ತಾ ಇದ್ದೀವಿ. ಪ್ರೀತಿ, ವಿಶ್ವಾಸ, ಆತ್ಮೀಯತೆಯಿಂದ ಇವತ್ತೊಂದು ಹಬ್ಬದ ಸಡಗರದಲ್ಲಿ ಮುರಳಿ ಅವರು, ಅವ್ರ ಕುಟುಂಬದವರು, ಅವ್ರ ಶ್ರೀಮತಿಯವರು 45ನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ನಾವು ಹುಟ್ಟಿದಾಗ ನಮ್ಮ ಮನೆಯಲ್ಲಿ ನಾಮಕರಣ ಮಾಡೋರು ಏನೋ, ಈ ಹುಟ್ಟುಹಬ್ಬಗಳೆಲ್ಲ ಇರಲ್ಲ. ಅವಾಗ ಏನೋ ಒಂದು ಶಾಸ್ತ್ರ ಸಂಬಂಧಕ್ಕೆ ಮುಡಿ ಕೊಟ್ಟು ಕೆಲಸಗಳು ಮಾಡೋರು. ಮುಂದುವರೆದಂತೆ ಇವತ್ತು ಎಲ್ಲರಿಗೂ ಹುಟ್ಟುಹಬ್ಬ ಪ್ರೀತಿಯಿಂದ ಸ್ನೇಹಿತರ ಆಚರಣೆ ಮಾಡ್ತಾರೆ. ಯಾರೋ ಕೇಕ್ ತಂದಿದ್ದಾರೆ, ನಾವು ನಮ್ಮ ಶ್ರೀಮತಿಯವರು ಬಂದು ಅವ್ರಿಗೆ ಶುಭ ಹಾರೈಸಿ ಒಳ್ಳೇದಾಗ್ಲಿ, ಇಂಥ 100 ಹುಟ್ಟುಹಬ್ಬಗಳನ್ನ ನೀವು ಆಚರಣೆ ಮಾಡಿ, ಭಗವಂತ ನಿಮ್ಮ ಕುಟುಂಬಕ್ಕೆ ಆಯುರಾರೋಗ್ಯ, ಭಾಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡ್ಲಿ. ಮುದ್ದಾದ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವರು ಕೂಡ ಒಳ್ಳೆ ವಿದ್ಯಾಭ್ಯಾಸ ಕಲಿತು ಒಳ್ಳೆ ಕೆಲಸ ಮಾಡುವಂತ ಶಕ್ತಿ. ಈ ಯಾವ ವರ್ಷ ಏನು ಹಬ್ಬ ಮಾಡ್ತಿರೋ, ಹುಟ್ಟುಹಬ್ಬ ಮಾಡ್ತಿರೋ ಗೊತ್ತಿಲ್ಲ. ಈ ವರ್ಷ ಮಾತ್ರ ನೆನಪಲ್ಲಿ ಉಳಿಯುವಂತ ಹುಟ್ಟುಹಬ್ಬ.
ಮುರಳಿ ಅವರಿಗೆ 45ನೇ ವರ್ಷದ ಹುಟ್ಟುಹಬ್ಬ ನೆನಪಿನಲ್ಲಿ ಉಳಿಯುವಂತ ಹುಟ್ಟುಹಬ್ಬ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದ, ಭಗವಂತನ ಆಶೀರ್ವಾದದಿಂದ, ನಮ್ಮ ಗ್ರಾಮ ದೇವತೆ ತಾಯಿ ಮಾರಮ್ಮನ ಆಶೀರ್ವಾದದಿಂದ ಅವರಿಗೆ ಇನ್ನೂ ಸಮಾಜ ಸೇವೆ ಮಾಡೋಕ್ಕೆ ಹಾಗೂ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಅವ್ರ ಕುಟುಂಬಕ್ಕೆ ಕೊಡಲಿ. ಅವ್ರ ಶ್ರೀಮತಿಯವರು ಮದುವೆಯಲ್ಲಿ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ರು ಇಲ್ಲೋ, ಇವತ್ತು ಬಹಳ ಚೆನ್ನಾಗಿ ರೆಡಿ ಆಗವ್ರೆ. ಯಜಮಾನರ ಹುಟ್ಟುಹಬ್ಬ ಅಂತೇಳಿ ಇವತ್ತವರು ತುಂಬ ಚೆನ್ನಾಗಿ ಹುಟ್ಟುಹಬ್ಬ ಯಜಮಾನರಿಗೆ ಮಾಡಬೇಕು ಅಂತೇಳಿ ಅದ್ದೂರಿಯಾಗಿ ರೆಡಿ ಆಗಿದ್ದಾರೆ. ನಮ್ಮ ಭರತ್ ಸೌಂದರ್ಯ ಬಂದರು, ಸತ್ಯ ಕಾಂತರಾಜು ಅವರು, ನಮ್ಮ ಸತ್ಯ ನಾಗರಾಜು, ಭರತ್ ಸೌಂದರ್ಯ, ಇನ್ನೂ ಅನೇಕ ಮಿತ್ರರು, ಭೈರವೇಶ್ವರ ನಗರಾಣೆ, BTS ಬಡಾವಣೆ, ಸಿದ್ದೇಶ್ವರ ಬಡಾವಣೆ, ಲೋಕೇಶ್ ಅವರು ಎಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರ ಆಶೀರ್ವಾದ ಈ ಕುಟುಂಬದ ಮೇಲೆ ಇರಲಿ, ಇವ್ರ ಮೇಲೆ ಇರಲಿ.
ನಮ್ಮ ಸ್ನೇಹಿತರಾದ ಡಾಕ್ಟರ್ ಮುರಳಿ ಅವರಿಗೆ ಹುಟ್ಟಿದಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಜೂನ್ 1ನೇ ತಾರೀಕು ಅನೇಕ ಜನಗಳದ್ದು ಹುಟ್ಟಿದಹಬ್ಬ ಇದೆ. ಅದರಲ್ಲಿ ಅದ್ಧೂರಿಯಾಗಿ ನಮ್ಮ ಸ್ನೇಹಿತರು ಹುಟ್ಟಿದಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಅವರ ಧರ್ಮಪತ್ನಿಯಾದ ಸುಜಾತ ಮೇಡಮ್ ಅವರು ಇಬ್ಬರು ಬಂದು ಆಶೀರ್ವಾದ ಮಾಡಿ, ಮತ್ತು ಈ ಸುತ್ತಮುತ್ತ ನಗರದಲ್ಲಿ ಏನೇನು ಜನ ಇದ್ದಾರೋ ಅವರೆಲ್ಲ ಬಂದು ಆಶೀರ್ವಾದ ಮಾಡಿದ್ದಾರೆ. ಇದೇ ಟೈಮಲ್ಲಿ ನಾನು ತಾಯಿ ಮಾರಮ್ಮ ಅವ್ರಿಗೆ ಒಳ್ಳೇದು ಮಾಡಿ ಅನುಕೂಲವಾಗಿಟ್ಟಿರಲಿ, ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಅವನ್ನ ಚೆನ್ನಾಗಿಟ್ಟಿರಲಿ ಅಂತ ನಾನು ಬೇಡ್ಕೊತೀನಿ.
ಎಲ್ಲ ವರ್ಷಗಳಲ್ಲೂ ಈ ಥರ ಅದ್ಧೂರಿಯಾಗಿ ಏನು ಆಚರಣೆ ಮಾಡ್ತಿರ್ಲಿಲ್ಲ. ನನ್ನ ಆತ್ಮೀಯ ಸ್ನೇಹಿತರುಗಳನ್ನ ಒಂದು ಕಡೆ ರೆಸಾರ್ಟಲ್ಲಿ ಸೇರಿಸಿ ಒಂದು ಪಾರ್ಟಿ ಕೊಟ್ಟು ಸುಮ್ಮನಾಗ್ತಿದ್ದೆ. ನಾನು ತುಂಬ ದಿನಗಳಿಂದ ಬರ್ತ್ಡೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ಏನಿರಲಿಲ್ಲ. ನನಗೆ ಪ್ರೇರಣೆಯಾಗಿ ಆನಂದ್ ರೆಡ್ಡಿಯವರು, PH Raju ಅವರು, ನಾರಾಯಣ್ ಅವರು, ಸೋಮಶೇಖರ್ ಅವರು, ಹಾಗೆ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದ ಮುನ್ರಾಜಣ್ಣನವರು ಕೂಡ, ನೀನು ತುಂಬ ಹಿಂದೆ ಹಿಂದೆನೇ ಇರ್ತೀಯ, ಮುಂದೆ ಬನ್ನಿ, ಒಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ಕೆ ಇದೊಂದು ಹುಟ್ಟುಹಬ್ಬ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಆಯೋಜಿಸಿದ್ದೀನಿ. ನನ್ನ ಎಲ್ಲ ಹಿತೈಷಿಗಳು, ಸ್ನೇಹಿತರು, ಬಂಧು ಬಾಂಧವರು, BJP ಮುಖಂಡರು, ಕಾರ್ಯಕರ್ತರುಗಳು, ನಮ್ಮ ಶೇಷಾದ್ರಿ ನಗರದ ಎಲ್ಲ ಬಡಾವಣೆಯ ನಾಗರಿಕರು ಬಂದು ಹಾರೈಸಿದರೆ ಎಲ್ರಿಗೂ ಕೂಡ ನನ್ನ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಮೀಡಿಯಾ ಏನಿದ್ದೀರಿ ನಿಮಗೂ ಎಲ್ಲ ಕೂಡ ನನ್ನ ಕಡೆಯಿಂದ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿದೆ. ಎಲ್ರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಹಲವು ರೀತಿಯ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ಸದಾ ಚಟುವಟಿಕೆಯಿಂದ ಓಡಾಡಿಕೊಂಡು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಗೂ ಶೇಷಾದ್ರಿ ಲೇಔಟ್ನಲ್ಲಿ ಜನರಲ್ಲಿ ಭರವಸೆಯ ನಾಯಕ ಎಂದು ಪ್ರಖ್ಯಾತರಾಗಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಸೇರಿದ ಅಭಿಮಾನಿಗಳು, ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಬೃಹತ್ ಹೂಮಾಲೆ, ಮೈಸೂರು ಪೇಟ, ಶಾಲು ತೊಡಿಸಿ ನೆಚ್ಚಿನ ನಾಯಕನಿಗೆ ಶುಭ ಕೋರಿದ್ರು. ನಮ್ಮ ನೆಚ್ಚಿನ ನಾಯಕ ಮುಂದಿನ ದಿನದಲ್ಲಿ ಒಳ್ಳೆಯ ರಾಜ್ಯ ನಾಯಕರಾಗಲಿ, ಬೆಳೆಯಲಿ ಎಂಬ ಘೋಷಣೆಗಳು ಮೊಳಗಿದ್ದಾವೆ. ಸಮಾರಂಭದಲ್ಲಿ ಭಾಗಿಯಾದ ಎಲ್ಲರಿಗೂ ಭರ್ಜರಿ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಒಟ್ಟಾರೆ ಹುಟ್ಟುಹಬ್ಬದ ನಿಮಿತ್ತವಾಗಿ ಎಲ್ಲಾ ಸ್ನೇಹಿತರು ಒಟ್ಟಿಗೆ ಕೂಡಿ ಖುಷಿ ಹಂಚಿಕೊಂಡಿದ್ದಾರೆ.
ಸ್ನೇಹಿತರಾದಂತಹ ಮುರಳೀಧರ್ ಅವರಿಗೆ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಸಕಲ ಸಮ್ಮತವನ್ನು ಕರುಣಿಸಿ ಎಲ್ಲ ಒಂದು ಸವಲತ್ತುಗಳನ್ನ ಅನುಭವಿಸುವಂಥ ಯೋಗವನ್ನು ಅವರಿಗೆ ದಯಪಾಲಿಸಲಿ ಅಂತೇಳಿ ನಾನು ವಿನಂತಿಸ್ಕೊಳ್ತೀನಿ.
45ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಮತ್ತೆ ಸಮಾಜ ಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ಅವರಿಗೆ ಶುಭ ಹಾರೈಸ್ತೀನಿ.
ಇನ್ನು ಬಂದಿದಂತಹ ಗಣ್ಯರು, ಸ್ನೇಹಿತರು, ಅಭಿಮಾನಿಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ರು. ಅಲ್ಲದೆ ಅವರು ತಮ್ಮ ಊರಿನ ಮಗ, ಅವರು ಸಾಕಷ್ಟು ಸೇವೆಗಳನ್ನ ನಮ್ಮ ಊರಿಗೆ ಮಾಡಿದ್ದಾರೆ, ಅವರು ತನ್ನದೇ ಆದ ಸ್ನೇಹ ಬಳಗವನ್ನ ಹೊಂದಿದ್ದಾರೆ ಎಂದಿದ್ದಾರೆ. Prashanth KC, News 81 Kannada, Dasarahalli.